ಎಲ್ಲರಿಗೂ ನಮಸ್ಕಾರ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ಕಿಚನ್ ಟಿಪ್ಸ್ ಭಾಳ ಅಂದ್ರೆ ಭಾಳ ಈಸಿ ಆಗುವಂಥ, ನಿಮಗೆ ಯೂಸ್ ಆಗುವಂಥ ಕಿಚನ್ ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಮ ಒಂದು ಸಬ್ಸ್ಕ್ರೈಬ ನಮ್ಗೆ ಬಹಳ ಇಂಪಾರ್ಟೆಂಟ್ ಇರ್ತೈತಿ. ಯಾಕಪ್ಪ ಅಂದ್ರೆ ನಾವು ಇವಾಗ ಚಾನಲ್ ಸ್ಟಾರ್ಟ್ ಮಾಡೀನಿ, ಆದಷ್ಟು ಜಲ್ದಿ 1K subscribe ಅವಶ್ಯಕತೆ ಐತಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೋಡಿರಿ, ಈ ರೀತಿ ಹೇರ್ ಪಿನ್ಸ್ ಜರ ಲೂಸ್ ಆಗಿದ್ರೆ ನಾವು ಒಗೆದು ಬಿಡ್ತೀವಿ, ಇಲ್ಲ ಮನ್ಯಾಗ ಇದ್ದು ಅಂದ್ರೆ ಅದ್ರ ಏನೇನು ಯೂಸ್ ಮಾಡ್ಕೋಬೋದು ಅಂತ ಹೇಳ್ತೀನಿ ನೋಡ್ರಿ. ಈ ರೀತಿ ಅರ್ಬಿನ ಒಣ ಹಾಕಿರ್ತೀವಿ, ಈ ಅರ್ಬಿ ಕ್ಲಿಪ್ಪ ನಮ್ಗೆ ಸಿಗ್ತಿರಂಗಿಲ್ಲ. ಆ ಟೈಮ್ದಾಗ ನಾವು ಈ ರೀತಿ ಹೇರ್ ಪಿನ್ ಯೂಸ್ ಮಾಡ್ಕೋಬೋದು ರೀ. ನೋಡ್ತಿರ್ಬೋದು, ಇಲ್ಲೊಂದು ಹಚ್ಚಿಕೊಂಡ ಈ ರೀತಿ ಹೇರ್ ಪಿನ್ನನ್ನು ಹಾಕಿದ್ರೆ ಭಾಳ ಅಂದ್ರೆ ಭಾಳ ಟೈಟ್ ಕುಂಡಿರ್ತೈತಿ. ಆ ಹುಕ್ಸ್ಕಿಂತ ಈ ಹೇರ್ ಪಿನ್ನ ಭಾಳ ಟೈಟ್ ಕುಂಡಿರ್ತೈತಿ. ನೋಡ್ತಿರ್ಬೋದು, ಇಷ್ಟ ಐತಲ್ಲ. ಇವಾಗ ನಾವು ಕಿಚನ್ ಒಳಗೆ ಏನು ಮಾಡ್ತೀವಿ ಅಂದ್ರೆ, ನಾನು ಮಾಡೋದಂದ್ರೆ ಏನೇನು ಮನ್ಯಾಗ ಪದಾರ್ಥಗಳು ಖಾಲಿ ಆಗ್ತಾವಲ್ರಿ, ಅದನ್ನು ನಾನು ಈ ರೀತಿ ಒಂದು ಪೇಪರ್ ಒಳಗೆ ಬರೆದಿಡ್ತೀನಿ ರೀ. ಬರ್ದು ನಾವು ಎಲ್ಲಾರ ಇಟ್ಬಿಟ್ಟಿವಿ ಅಂದ್ರೆ ಎಲ್ಲಾರ ಹೋಗಿ ಬಿದ್ದುಬಿಡ್ತೈತಿ, ಇಲ್ಲ ಹುಡುಗರ ಕೈಯಾಗ ತೊಗೊಂಡಾಗ ಅದು ಹರಿದೋಗ್ಬಿಡ್ತೈತಿ ರೀ. ಸಿಂಪಲ್ ಆಗಿ ಈ ರೀತಿ ಹೇರ್ ಪಿನ್ ಒಳಗೆ ಒಂದು ರಬ್ಬರನ್ನು ಹಾಕ್ರಿ. ರಬ್ಬರ್ ಹಾಕಿ ಅದ ಹೇರ್ ಪಿನ್ನನ್ನು ಆ ಕವರ್ ಒಳಗೆ ಏನೋ ಬರ್ದಿಟ್ಟಿರ್ತೀವಲ್ರಿ, ಆ ಕವರನ್ನು ರಬ್ಬರ್ ಪಿನ್ಕ ಹಾಕಿ, ಹೇರ್ ಪಿನ್ಕ ಹಾಕಿ ಈ ರೀತಿ ಹುಕ್ಸ್ ಸಿಗ್ತಾವೆ. ಈ ಹುಕ್ಸ್ ಮಾರ್ಕೆಟ್ ಒಳಗೆಲ್ಲ ಸಿಗ್ತಾವೆ. ಈ ಹುಕ್ಸಿಗೆ ಈ ರೀತಿ ಆ ರಬ್ಬರನ್ನು ನೇತು ಹಾಕಿದ್ರೆ ನೋಡ್ತಿರ್ಬೋದು ಎಷ್ಟು ಚಂದ ಕಾಣಿಸ್ತೈತಿ. ಮತ್ತು ನಮಗೂ ಗೊತ್ತಾಗ್ತೈತಿ ರೀ ಏನೇನು ನಮ್ಮ ಮನ್ಯಾಗ ಖಾಲಿ ಆಗೈತಿ ಅನ್ನೋದು. ಅದನ್ನು ಮನ್ಯಾಗ ಹೇಳಿ ತರಿಸ್ಬೇಕು ಅನ್ನೋದು ಒಂದು ನೆನಪ ಬರ್ತೈತಿ ರೀ. ನೋಡ್ರಿ, ಇವಾಗ ಸೀರೆನ ಈ ರೀತಿ ನೀರಿಗೆ ಮಾರಿ ಇಡ್ತಿರ್ತೀವಿ. ಕೆಲವೊಂದು ಸಾರಿ ಏನಾಗ್ತೈತಿ, ಪಿನ್ಗಳು ಎಲ್ಲೇ ಬಿದ್ದು ಬಿಟ್ಟಿರ್ತಾವೆ, ನಮ್ಗೆ ಸಿಗಂಗಿಲ್ಲ. ಅರ್ಜೆಂಟ್ ಒಳಗೆ ಹೋಗೋದಿರ್ತೈತಿ, ಆದ್ರೆ ಈ ರೀತಿ ಪಿನ್ಗಳು ಸಿಗಲ್ದಿದ್ದಾಗ ಸೈಡನ್ನು ಈ ರೀತಿ ಮನ್ಯಾಗ ರೆಡಿ ಮಾಡ್ಕೊಂಡು ಹೋದ್ವಿ ಅಂದ್ರೆ ನಾವು ಆರಾಮಾಗಿ ಸೀರೆನ ಉಟ್ಕೋಬೋದು. ಈ ಫಂಕ್ಷನ್ಗಳಿಗಾಗಲಿ ಎಲ್ಲರೂ ಹಂಗೆ ಮಾಡ್ತಾರೆ, ಅಡ್ವಾನ್ಸ್ ಪಿನ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತಾರಲ್ಲ ನೀರ್ಗಿನ ಸೈಡನ್ನು. ಅವಾಗ ಪಿನ್ ಸಿಗಲಿಲ್ಲ ಅಂದ್ರೆ ಅದ್ರ ಬದಲಿ ನಾವು ಈ ರೀತಿ ಹೇರ್ ಪಿನ್ನನ್ನು ನೋಡ್ರಿ, ಈ ರೀತಿ ಸೈಡ ನೀಟಾಗಿ ರೆಡಿ ಮಾಡ್ಕೊಂಡು ಹಿಂಗೆ ಹೇರ್ ಪಿನ್ನನ್ನು ನೀಟಾಗಿ ಹಾಕೊಂಡ್ರೆ ಪಿನ್ಕಿಂತ ನೀಟಾಗಿ ಹೇರ್ ಪಿನ್ನ ಕುಂಡಿರ್ತೈತಿ ರೀ. ಯಾಕಂದ್ರೆ ಸ್ವಲ್ಪ ಉದ್ದ ಲೆಂತ್ ಇರ್ತೈತಲ್ಲ, ಹಾಗಾಗಿ ಅದಕ್ಕಿಂತ ಇದು ನೀಟಾಗಿ ಕುಂಡಿರ್ತೈತಿ ನೋಡ್ರಿ. ಇವಾಗ ನಾವು ಇದು ಫ್ರಿಜ್ ಒಳಗೆ ಏನು ಮಾಡ್ತೀವಿ, ಈ ರೀತಿ ಮಸಾಲೆ ಪ್ಯಾಕೆಟನ್ನು 10 ರೂಪಾಯಿದ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆಗಿರ್ಬೋದು, ಗರಂ ಮಸಾಲ, ಧನ್ಯಾ ಪುಡಿ, ನಾನಾ ಥರ ಪುಡಿಗಳನ್ನು ನಾವು ತೊಗೊಂಬಂದು ಈ ರೀತಿ ಬಾಕ್ಸ್ ಒಳಗರ ಇಟ್ಟಿರ್ತೀವಿ, ಇಲ್ಲ ಹಂಗಾರ ಇಟ್ಬಿಟ್ಟಿರ್ತೀವಿ ರೀ. ಅದೇನಾಗ್ತೈತಿ ನೋಡ್ತಿರ್ಬೋದು, ಇಲ್ಲಿ ಬಾಕ್ಸ್ ಒಳಗೆ ಇಟ್ಟರು ಆ ರೀತಿ ಚೆಲ್ಲೈತಲ್ರಿ, ಹಿಂಗೆ ಚೆಲ್ಲಂಗಿಲ್ಲ ಏನಿಲ್ಲ, ಮತ್ತು ಅದ್ರ ಸ್ಮೆಲ್ನೂ ಹೋಗಂಗಿಲ್ಲ ರೀ. ಹಂಗೆ ಮಾಡ್ಬೇಕಂದ್ರೆ ನೋಡಿ, ಈ ರೀತಿ ಮಡಚಿ ಮಡಚಿ ಮಸಾಲೆನ ಈ ರೀತಿ ಮಡಚ್ಬೇಕು. ಹಿಂಗೆ ಮಡಚ್ಕೊಂಡ ಇದಕ್ಕೆ ರಬ್ಬರನ್ನು ಇದಕ್ಕೆ ಈ ರೀತಿ ಕ್ಲಿಪ್ಪನ್ನು ಹಾಕಿಬಿಟ್ಟಿವಿ ಅಂದ್ರೆ ಯಾವುದೇ ಕಾರಣಕ್ಕೂ ಇದು ಸ್ಮೆಲ್ ಹೋಗಂಗಿಲ್ಲ ಮತ್ತು ಹಾಳಾಗಂಗಿಲ್ಲ ರೀ. ನಾವು ಎಷ್ಟು ತಿಂಗಳು ಇಟ್ರೂ ಒಂದು ಸ್ವಲ್ಪನೂ ಹಾಳಾಗಂಗಿಲ್ಲ, ಭಾಳ ದಿನ ಬಾಳಿಕೆ ಬರ್ತೈತಿ ಮತ್ತು ಕೆಡಂಗೂ ಇಲ್ರಿ. ಅಂದ್ರೆ ಈ ರೀತಿ ತಂಪು ಅತೀಸಿ ಫ್ರಿಜ್ ಒಳಗೆ ಇಟ್ಟು ಇಟ್ಟು ಕೋಲ್ಡಾಗಿ ಅದ್ರ ಸ್ಮೆಲ್ ಅಂದ್ರೆ ಅದ್ರ ಫ್ಲೇವರ್ ಎಲ್ಲ ಹೋಗ್ಬಿಟ್ಟು ಅದು ನಾವು ಅಡ್ಗೆ ಮಾಡಾಕ ಹಾಕಿರೋಣ ಅದ್ರದ್ದು ಏನೂ ಫ್ಲೇವರ್ ಬರಂಗಿಲ್ಲ, ಟೇಸ್ಟನ್ನು ಕೊಡಂಗಿಲ್ಲ. ನೋಡ್ರಿ, ಈ ರೀತಿ ನಾವು ಹುಕ್ ಹಾಕಿ ಇಟ್ಬಿಟ್ಟಿವಂದ್ರೆ ನೋಡ್ರಿ, ಏರ್ ಪಿನನ್ನು ಹಾಕಿ ಇಡೋದ್ರಿಂದ ಎಷ್ಟು ನೀಟಾಗಿ ಕಾಣ್ತೈತಿ ಮತ್ತು ಭಾಳ ಯೂಸ್ ಆಗ್ತೈತ್ರಿ. ಲಾಸ್ಟ್ ಟಿಪ್ಸ್ ಏನಪ್ಪ ಅಂದ್ರೆ, ಈಗ ನೋಡ್ರಿ ಕೋಲ್ಗೇಟ ಅರ್ಧ ಆಗಿರ್ತೈತಿ, ಇನ್ನು ಅರ್ಧ ಇರ್ತೈತಿಲ್ಲ, ಕೆಳಗಿಂದ ನಾವು ಕೈಲೇನ ನೀಟಾಗಿ ಅದನ್ನು ಜಗ್ತೀವಿ. ಅದ್ರ ಬದಲು ಸಿಂಪಲ್ಲಾಗಿ ಈ ರೀತಿ ಹುಕ್ಕನ್ನು ಹಾಕಿ ಹುಕ್ ಸಹಾಯದಿಂದ ಈ ರೀತಿ ನೀಟಾಗಿ ಜಗ್ಗಿದ್ವಿ ಅಂದ್ರೆ ಹಿಂಗೆ ಅಂದ್ಬಿಟ್ಟಿವಿ ಅಂದ್ರೆ ಮುಗೀತು. ಅದು ಭಾಳ ಅಂದ್ರೆ ಭಾಳ ನೀಟಾಗಿ ಕೋಲ್ಗೇಟ್ ಎಲ್ಲ ಬರ್ತೈತಿ. ಸಿಂಪಲ್ ಐತಿ. ಈ ಸಣ್ಣ ಮಕ್ಕಳಿಗೆಲ್ಲ ಈ ಟಿಪ್ಸನ್ನು ಕಲಿಸ್ರಿ, ಭಾಳ ಯೂಸ್ ಆಗ್ಬೋದು. ಕೋಲ್ಗೇಟ್ ಒಂದು ಸ್ವಲ್ಪ ಇನ್ನು ಅದ್ರಾಗ ಇರ್ತನ ಒಗೆದು ಬಿಡ್ತಾರೆ. ಆ ಮಾಡೋಕ್ಕಿಂತ ಹಂಗೆ ಮಾಡೋಕ್ಕಿಂತ ಈ ರೀತಿ ಪಿನ್ ಸಹಾಯದಿಂದ ಎಕ್ಸ್ಟ್ರಾ ಕೋಲ್ಗೇಟ್ ಎಲ್ಲನೂ ತಗೋಬೋದು ರೀ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಾನು ಶೇರ್ ಮಾಡಿದ ಟಿಪ್ಸು ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿರಿ. ಮತ್ತೊಂದು ನಾಳೆ ಹೊಸ ವಿಡಿಯೋದಾಗ ಸಿಗಿನು. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.